ಸಾವು ಯಾರಿಗೆ ಯಾವಾಗ ಹೇಗೆ ಬರುತ್ತೆ ಅನ್ನೋದೇ ಊಹೆ ಮಾಡೋಕ್ಕಾಗೋದಿಲ್ಲ. ಸೌದಿ ಅರೇಬಿಯಾದಲ್ಲಿ Umra ಯಾತ್ರೆಗೆ ತೆರಳ್ತಾ ಇದ್ದಂತಹ ಭಾರತೀಯ ಯಾತ್ರಿಕರು ಭೀಕರ ಅಪಘಾತದಲ್ಲಿ 45 ಮಂದಿ ಸಾವನ್ನಪ್ಪಿದ್ದಾರೆ. ಗಂಭೀರ ಗಾಯದಿಂದ ವ್ಯಕ್ತಿ ಒಂದ್ ಕಡೆ ಸಾವಿನ ದವಡೆಯಿಂದ ಪಾರಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಅದೇ ಯಾತ್ರೆ ನಮ್ಮ ಕೊನೆ ಯಾತ್ರೆ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಮೂರು ತಲೆಮಾರಿನ ಕುಟುಂಬ ಇದೀಗ ಸರ್ವನಾಶ ಆಗೋಗ್ಬಿಟ್ಟಿದೆ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಸಾವು ಯಾರಿಗೆ ಯಾವಾಗ ಹೇಗೆ ಬರುತ್ತೆ ಅನ್ನೋದೇ ಊಹೆ ಮಾಡೋಕ್ಕಾಗೋದಿಲ್ಲ. ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಬೆಳಗ್ಗೆದ್ದ ತಕ್ಷಣ, ಹೌದಪ್ಪ ಇವತ್ತು ನಾವು ಹಂಗೆ ಕನಸ್ಕೊಳ್ತೀವಿ, ಹಿಂಗೆ ಕನಸನ್ನ ಕಾಣ್ತೀವಿ. ಅದೆಷ್ಟೋ ಜನ ಈ ಯಾತ್ರೆಗಳ ಹೋಗ್ತಾರೆ. ಸಾಕಷ್ಟು ಪ್ರಯಾಣಿಕರು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ತಮ್ಮದೇ ಆದಂಥ ಯಾತ್ರೆಗಳ ಮೂಲಕ ದೇವರನ್ನ ಒಂದಿಷ್ಟು ಒಲಿಸುವುದಾಗಿರ್ಬೋದು, ಆ ಶ್ರದ್ಧಾ ಕೇಂದ್ರಗಳಿಗೆ ಹೋಗೋದಾಗಿರ್ಬೋದು, ಸಹಜವಾಗಿ ಜನ ಮಾಡ್ತಿರ್ತಾರೆ. ಆದರೆ ಇದೀಗ ಸಾವು ಯಾರಿಗೆ ಹೇಗೆ ಬರುತ್ತೆ ಎಂಬುದು ಊಹಿಸಕ್ಕಾಗೋದಿಲ್ಲ. ಸೌದಿ ಅರೇಬಿಯಾದಲ್ಲಿ Umra ಯಾತ್ರೆಗೆ ತೆರಳ್ತಾ ಇದ್ದಂತಹ ಭಾರತೀಯ ಯಾತ್ರಿಕರು ಭೀಕರ ಅಪಘಾತದಲ್ಲಿ 45 ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಮೆಕ್ಕಾದಿಂದ ಮದೀನಾಗೆ ಪ್ರಯಾಣವನ್ನ ಬಳಸ್ತಾ ಇದ್ದಂಥ ಬಸ್ನಲ್ಲಿ ಪ್ರಯಾಣಿಕರು ಈ ಪ್ರಯಾಣವನ್ನ ಮಾಡ್ತಾ ಇದ್ರು. ಇದೇ ವೇಳೆ ಬಸ್ ಒಂದ್ ಕಡೆ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆದು ಒಂದ್ ಕಡೆ ಭಾರಿ ಬೆಂಕಿಯನ್ನ ಕಾಣಿಸಿಕೊಂಡಿದೆ. ಆ ಭೀಕರ ದುರಂತದಲ್ಲಿ ಓರ್ವ ಭಾರತೀಯ ಪ್ರಯಾಣಿಕ ಪವಾಡ ಪುರುಷ ಒಂದ್ ಕಡೆ ಸದೃಢವಾಗಿ ಒಂದ್ ಕಡೆ ಪಾರಾಗಿದ್ದಾನೆ. ನೋಡಿ, ಗಂಭೀರ ಗಾಯದಿಂದ ವ್ಯಕ್ತಿ ಒಂದ್ ಕಡೆ ಸಾವಿನ ದವಡೆಯಿಂದ ಪಾರಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಸೌದಿ ಅರೇಬಿಯಾದಲ್ಲಿ Umra ಯಾತ್ರೆ ಅಂತಂದ್ರೆ ಹಜ್ಗೆ ತೆರಳುತ್ತಿದ್ದಂಥ ಭಾರತೀಯ ಯಾತ್ರಿಕರು ಸೋಮವಾರ ಮುಂಜಾನೆ ಭೀಕರ ಅಪಘಾತಕ್ಕೀಡಾಗಿ ಒಂದ್ ಕಡೆ ಸಾವನ್ನಪ್ಪಿದ್ರು. ಹೌದು, ಮೆಕ್ಕಾದಿಂದ ಮದೀನಾಗೆ ಪ್ರಯಾಣಿಸ್ತಾ ಇದ್ದಂಥ ಪ್ರಯಾಣಿಕರು ಪ್ರಮುಖವಾಗಿ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಈ ಯಾತ್ರೆಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳ ಪ್ರೀತಿಯಿಂದ, ಯಾಕಂದ್ರೆ ಇಡೀ ಕುಟುಂಬ ಸೇರಿಕೊಂಡು ಹೋಗ್ಬೇಕು ಅಂತ ನಾವು ಅನ್ಕೊಳ್ತೀವಿ. ಆದ್ರೆ ಅದೇ ಯಾತ್ರೆ ನಮ್ಮ ಕೊನೆ ಯಾತ್ರೆ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಬಟ್ ಈಗ ಅದೇ ರೀತಿಯಾದಂಥದ್ದು ಅಂದ್ರೆ ಮೆಕ್ಕಾದಿಂದ ಮದೀನಾಗೆ ಪ್ರಯಾಣ ಮಾಡ್ತಾ ಇದ್ದಂಥ ಪ್ರಯಾಣಿಕರು ಬಸ್ ಒಂದ್ ಕಡೆ ಡೀಸೆಲ್ ಟ್ಯಾಂಕ್ಗೆ ಬೆಂಕಿ ಯಾವಾಗ ಡಿಕ್ಕಿ ಹೊಡೆಯುತ್ತೆ, ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಸಹಜವಾಗಿ ಬೆಂಕಿಯನ್ನ ಕಾಣಿಸ್ಕೊಳ್ಳುತ್ತೆ. ಆ ಬೆಂಕಿ ಎಷ್ಟರ ಮಟ್ಟಿಗೆ ಆವರಿಸಿತ್ತು ಅಂತಂದ್ರೆ ಆ ಎಲ್ಲ ದೇಹಗಳು ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗುವ ರೀತಿಯಾಗಿ.
ನೋಡಿ, ಅಪಘಾತ ಎಷ್ಟು ಭೀಕರವಾಗಿತ್ತು ಅಂತಂದ್ರೆ ಕನಿಷ್ಠ 45 ಭಾರತೀಯರು ಸಾವನ್ನಪ್ಪಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬಹಳಷ್ಟು ಶೋಕಾಜನೀಯ ಅಂತಾನೆ ಹೇಳ್ಬೋದು. ನೋಡಿ, ಅನೇಕರು ಒಂದ್ ಕಡೆ ಸುಟ್ಟು ಗಾಯಗಳಾಗಿದ್ದಾರೆ. ಭಾರತೀಯ ಕಾಲಮಾನ ಬೆಳಗ್ಗೆ ಅಂತಂದ್ರೆ 1:30 ಸುಮಾರು ಈ ಅಪಘಾತ ಸಂಭವಿಸಿದೆ ಅನ್ನುವಂಥದ್ದು. ಆಗ ಹೆಚ್ಚಿನ ಪ್ರಯಾಣ ಒಂದ್ ಕಡೆ ಗಾಢ ನಿದ್ರೆಯಲ್ಲಿದ್ರು, ಒಂದು ಕಡೆ ಮೆಕ್ಕಾದಿಂದ ಮದೀನಾಗೆ ಉಮ್ರಾ ಯಾತ್ರೆಗೆ ಸಾಗ್ತಾ ಇದ್ದಂತಹ ಸೌದಿ ಅರೇಬಿಯಾಗೆ ಹೋದಂಥ ಪ್ರಯಾಣಿಕರು ಅಪಘಾತದ ಆರಂಭಿಕ ಚಿತ್ರಗಳು ಮತ್ತು ವಿಡಿಯೋಗಳನ್ನು ಬಸ್ ಸಂಪೂರ್ಣವಾಗಿ ಬೆಂಕಿಯಲ್ಲಿ ಮುಳುಗುವ ರೀತಿಯಾಗಿ ತೋರಿಸ್ಕೊಳ್ಳಲಾಗ್ತಾ ಇದೆ. ನೋಡಿ, ಆಕಾಶದ ಎತ್ತರಕ್ಕೂ ಕೂಡ ಅಷ್ಟರ ಮಟ್ಟದಲ್ಲಿ ಒಂದಿಷ್ಟು ಹೊಗೆಯನ್ನು ಇಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಪ್ರಯಾಣಿಕರು ಸೌದಿ ಅರೇಬಿಯಾಗೆ ತೆರಳಿದ್ಯಾಕೆ ಅಂತ ನಾವು ನೋಡ್ತಾ ಹೋದಾಗ ನೋಡಿ, ಎಲ್ಲರೂ ಭಾರತೀಯರು ಉಮ್ರಾ ಯಾತ್ರೆಯಲ್ಲಿ ಇದ್ರು. ಒಂದು ಕಡೆ ಉಮ್ರಾ ಹಜ್ನಂತೆ ಧಾರ್ಮಿಕ ತೀರ್ಥಯಾತ್ರೆಯಾಗಿರುವಂಥದ್ದು. ಆದರೆ ಹಜ್ ಅನ್ನ ಬಕ್ರೀದ್ ಸಮಯದಲ್ಲಿ ಒಂದ್ ಕಡೆ ಈ ಹಜ್ಗೆ ಹೋಗ್ತಾರೆ, ಸೊ ಒಂದಿಷ್ಟು ಅಲ್ಲಿ ಮಾಡ್ತಾರೆ. ಆದರೆ ಉಮ್ರಾ ವರ್ಷದ ಇತರೆ ತಿಂಗಳಲ್ಲೂ ಕೂಡ ಒಂದಿಷ್ಟು ಉಮ್ರಾ ಹೋಗಬಹುದು ನಾವು. ಸೊ ಈಗ ಹೈದರಾಬಾದ್ನಿಂದ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಂದ ಹೆಚ್ಚಿನ ಸಂಖ್ಯೆಯ ಜನರು ಒಂದ್ ಕಡೆ ಉಮ್ರಾಗಾಗಿ ಪ್ರತಿ ವರ್ಷ ಸೌದಿ ಅರೇಬಿಯಾಗೆ ಪ್ರಯಾಣವನ್ನು ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರೂ ಕೂಡ ಈ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಇಡೀ ಕುಟುಂಬವನ್ನ ಕರ್ಕೊಂಡು ಹೋಗಬೇಕು ಒಂದು ಬಾರಿ ಆದರೂ ಕೂಡ. ಯಾಕಂದ್ರೆ ಪ್ರತಿಯೊಬ್ಬ ಸಮುದಾಯಗಳಲ್ಲೂ ಕೂಡ, ಯಾಕಂದ್ರೆ ಹಿಂದೂ ಸಮುದಾಯದಲ್ಲಿ ಆಗಿರ್ಬೋದು, ಅಲ್ಪಸಂಖ್ಯಾತರ ಸಮುದಾಯದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಸಮುದಾಯಗಳು ತಮ್ಮದೇ ಆದಂಥ ಯಾತ್ರೆಯನ್ನ ಅಂತಂದ್ರೆ ಅವರದೇ ಆದಂಥ ಒಂದಿಷ್ಟು ಪುಣ್ಯಕ್ಷೇತ್ರವನ್ನ ಹೋಗೋದಕ್ಕೆ ಸಾಕಷ್ಟು ಆಶೆಯನ್ನ ಪಡ್ತಾರೆ. ಅದೇ ರೀತಿಯಾಗಿ ಈ ಸಮುದಾಯ ಕೂಡ ಒಂದಿಷ್ಟು ಜನರು ಈ ಉಮ್ರಾ ಯಾತ್ರೆಗೆ ಹೋಗಬೇಕು ಅಂತ ಬಹಳಷ್ಟು ದಿನಗಳಿಂದ ಕನಸನ್ನ ಕಾಣ್ತಾ ಇದ್ರು. ಆ ಕನಸು ಜೊತೆಗೆ ಸಾಕಷ್ಟು ಇಡೀ ಕುಟುಂಬ ಸಮೇತ ಹೋಗಬೇಕಾಗಿತ್ತು. ಎಲ್ಲರೂ ಕೂಡ ಹೋಗೋಣ, ಆ ಯಾತ್ರೆಯನ್ನ ಮುಗಿಸ್ಕೊಂಡು ಬರೋಣ, ಉಮ್ರಾಗಾಗಿ ಪ್ರತಿ ವರ್ಷ ನಾವು ಹೋಗೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ಉಮ್ರಾಗಾಗಿ ಪ್ರತಿ ವರ್ಷ ಸೌದಿ ಅರೇಬಿಯಾಗೆ ಪ್ರಯಾಣವನ್ನು ಮಾಡ್ತಾರೆ. ಅಪಘಾತದಲ್ಲಿ ಸಾವನ್ನಪ್ಪಿದ್ದವರಲ್ಲಿ ಹೆಚ್ಚಿನವರು ಸ್ಥಳೀಯ ಪ್ರಯಾಣ ಏಜೆನ್ಸಿಗಳ ಮೂಲಕ ಈ ತೀರ್ಥಯಾತ್ರೆಯಲ್ಲಿ ಒಂದ್ ಕಡೆ ಪ್ರಯಾಣ ಮಾಡ್ತಾ ಇದ್ರು ಅಂತ ಗೊತ್ತಾಗಿದೆ. ಈ ದುರಂತದಲ್ಲಿ ಬದುಕುಳಿದಂತ ಅಬ್ದುಲ್ ಒಂದು ಕಡೆ ಸೋಮವಾರ ಮುಂಜಾನೆ 1:30 ಸಂದರ್ಭದಲ್ಲಿ ಯಾತ್ರಿಕರನ್ನ ಕರೆದುಕೊಂಡು ಮದೀನಾಗೆ ಪ್ರಯಾಣವನ್ನ ಬೆಳೆಸಿದಂತಹ ಬಸ್ ಒಂದು ಕಡೆ ಡೀಸೆಲ್ ಟ್ಯಾಂಕ್ಗೆ ಯಾವಾಗ ಬೆಂಕಿ ಡಿಕ್ಕಿ ಹೊಡೆಯುತ್ತೆ, ಬೆಂಕಿ ಇಷ್ಟರ ಮಟ್ಟಿಗೆ ಹತ್ಕೊಳ್ಳುತ್ತೆ, ನಿಜವಾಗ್ಲೂ ಕೂಡ ಅವರು ಬದುಕುಳಿಯೋದೇ ಬಹಳ ಕಷ್ಟಕರ ಅನ್ನುವಂಥ ರೀತಿಯಾಗಿ ತೋರಿಸುತ್ತೆ. ಸೊ ಈ ರೀತಿಯಾಗಿ ಅಂತಂದ್ರೆ ಬೆಂಕಿಯ ಈ ಕೆನ್ನಾಲಗೆ ಒಂದು ರೀತಿಯಾಗಿ ನಿಜವಾಗ್ಲೂ ಕೂಡ ಯಾಕಾದ್ರೂ ಬಂದ್ವಿಯಪ್ಪ ಅನ್ನುವಂಥದ್ದು. ಈಗ ಸಾಕಷ್ಟು ಜನ ಹೇಳ್ತಿರ್ತಾರೆ, ಜನ್ನತ್ಗೆ ಸೇರ್ಬಿಟ್ರು ಎಲ್ಲರೂ ಕೂಡ, ಜನ್ನತ್ಗೆ ಸೇರ್ಬಿಟ್ರು, 45 ಜನ ಏನು ಸಾವನ್ನಪ್ಪಿದ್ದಾರೆ ಅವರೆಲ್ಲರೂ ಕೂಡ ಜನ್ನತ್ಗೆ ಸೇರ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಈಗ ಈ ಮೆಕ್ಕಾದಿಂದ ಮದೀನಾಗೆ ಪ್ರಯಾಣ ಬೆಳೆಸ್ತಾ ಇದ್ದಂಥ ವೇಳೆ ಅಬ್ದುಲ್ ಶೋಹೆಬ್ ಡ್ರೈವರ್ ಹಿಂದಿನ ಸೀಟ್ನಲ್ಲಿ ಒಂದ್ ಕಡೆ ಕೂತ್ಕೊಂಡಿದ್ದ. ಒಂದು ಕಡೆ ಅಚಾನಕ್ ಅಚಾನಕ್ಕಾಗಿ ಬದುಕುಳಿದಂಥ ವ್ಯಕ್ತಿ. ಬಸ್ ಡೀಸೆಲ್ ಟ್ಯಾಂಕ್ ಡಿಕ್ಕಿ ಹೊಡೆಯುತ್ತಿದ್ದಂತೆ ಬೆಂಕಿ ಉರಿತಾ ಆಯಿತು. ಕ್ಷಣಾರ್ಧದಲ್ಲಿ ಅಬ್ದುಲ್ ಶೋಯಬ್ ಹೊರಬಂದು ಗಾಯಾಳುಗಳಿಂದ ಒಂದು ಕಡೆ ಪ್ರಮುಖವಾಗಿ ಸಾಕಷ್ಟು ಜನರನ್ನ ಉಳಿಸಬೇಕು ಅನ್ನುವಂಥ ಪ್ರಯತ್ನವೂ ಕೂಡ ಮಾಡ್ತಾನೆ. ಆದರೆ ಎಲ್ಲೂ ಕೂಡ ಆಗೋದಿಲ್ಲ. ಅವನಿಗೆ ಸಣ್ಣ ಪುಟ್ಟ ಒಂದಿಷ್ಟು ಗಾಯಗಳಾಗುತ್ತೆ. ಶೋಯಬ್ ಪಾರಾಗಿದ್ದಾನೆ. ಆತನನ್ನ ಆಸ್ಪತ್ರೆಯಲ್ಲಿ ಸೇರಿಸಿ ಒಂದು ಕಡೆ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಒಂದು ಗಮನಿಸಬೇಕಾಗಿರುವಂಥದ್ದು, 3 ತಲೆಮಾರಿನ ಕುಟುಂಬ ಇದೀಗ ಸರ್ವನಾಶ ಆಗೋಗ್ಬಿಟ್ಟಿದೆ. 3 ತಲೆಮಾರಿನ ಕುಟುಂಬ ಕಣ್ರಿ. ಇನ್ನು ಈ ದುರಂತದಲ್ಲಿ ಹೈದರಾಬಾದ್ ಮೂಲದ ಒಂದೇ ಕುಟುಂಬದ 3 ತಲೆಮಾರಿನ 18 ಮಂದಿ ಸಾವನ್ನಪ್ಪಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಆ ಫೋಟೋಗಳನ್ನು ನೋಡ್ತಾ ಹೋದ್ರೆ ಅಯ್ಯೋ ಏನಪ್ಪಾ ಇದು, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕಣ್ರಿ, ಎಷ್ಟು ಮುದ್ದಾಗಿರುವಂಥ ಮಕ್ಕಳು. ಎಲ್ಲರೂ ಕೂಡ ಲಾಸ್ಟ್ ಟೈಮ್ ಹೋಗಬೇಕಾದಂಥ ಸಂದರ್ಭದಲ್ಲಿ ಆ ಏರ್ಪೋರ್ಟ್ನಲ್ಲಿ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗ್ತಾರೆ. ಯಾಕಂದ್ರೆ ಎಲ್ಲರೂ ಕೂಡ ಲೈನ್ ಆಗಿ ನಿಂತ್ಕೊಂಡು ಆ ಮಕ್ಕಳು ಮುಂದೆ ನಿಂತ್ಕೊಂಡು ಆ ಫೋಟೋ ತೆಗಿತಾರಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ ಇದು ನಮ್ಮ ಕೊನೆ ಫೋಟೋ ಆಗಿರುತ್ತೆ ಅಂತ ಅವರು ಕೂಡ ಊಹೆ ಮಾಡಿಕೊಂಡಿರಲಿಲ್ಲ. ನಮ್ಮ ಈ ಫೋಟೋ ಕೊನೆಯದಾಗಿ ಆಗುತ್ತೆ ಅಂತ ಅವರು ಕೂಡ ಊಹೆ ಮಾಡಿರಲಿಲ್ಲ. ಈ ದುರಂತದಲ್ಲಿ ನಿಜ ಹೇಳಬೇಕು ಅಂತಂದ್ರೆ ಹೈದರಾಬಾದ್ ಮೂಲದ ಒಂದು ಕುಟುಂಬದ 3 ತಲೆಮಾರಿನ 18 ಮಂದಿ ಒಂದು ಕಡೆ ಸಾವನ್ನಪ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಕರುಳು ಚುರುಕಂತ ಇದ್ದಾರೆ. ನೋಡಿ, ಹೈದರಾಬಾದದ ರಾಮನಗರ ನಿವಾಸಿ ಆಗಿರುವಂತಹ ನಾಸರುದ್ದೀನ್ ಅವರ ಇಡೀ ಕುಟುಂಬ ಅಪಘಾತದಲ್ಲಿ ಸರ್ವನಾಶ ಆಗಿದೆ. ಅಪಘಾತದಲ್ಲಿ 70 ವರ್ಷದ ನಾಸರುದ್ದೀನ್ ಅವರ ಪತ್ನಿ ಅಖ್ತರ್ ಬೇಗಂ, ಪುತ್ರ ಸಲಾವುದ್ದೀನ್, ಪುತ್ರಿ ಅಮೀನಾ, ರಿಜ್ವಾನ್, ಶಬಾನಾ ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಸೇರಿದಂತೆ ಒಂದೇ ಕುಟುಂಬದ 18 ಮಂದಿ ಸಾವನ್ನಪ್ಪಿದ್ದಾರೆ. ಅದರ ಜೊತೆಗೆ ಹುಬ್ಬಳ್ಳಿಯ ಓರ್ವ ಯಾತ್ರಿಕ ಕೂಡ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು. ಈ ಭೀಕರ ಬಸ್ ಅಪಘಾತದಲ್ಲಿ ಹುಬ್ಬಳ್ಳಿಯ ಅಬ್ದುಲ್ ಗನಿ ಶಿರಹಟ್ಟಿ ಎಂಬುವರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು. ಅಬ್ದುಲ್ ಮೆಕ್ಕಾ ಪವಿತ್ರ ಕ್ಷೇತ್ರಕ್ಕೆ ಒಂದಿಷ್ಟು ಹೋದಂಥ ವೇಳೆ ತೆಗೆದುಕೊಂಡಂಥ ವಿಡಿಯೋವನ್ನ ತಮ್ಮ ಕುಟುಂಬದರು ಹಾಗೆ ಸ್ನೇಹಿತರಿಗೆ ಒಂದಿಷ್ಟು ಕಳಿಸಿರ್ತಾರೆ. ಅಬ್ದುಲ್ ಗನಿ ಕೊನೆಯ ವಿಡಿಯೋ ನೋಡಿ ಕುಟುಂಬಸ್ಥರು ಒಂದಿಷ್ಟು ಕಣ್ಣೀರು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಬ್ದುಲ್ ಅತ್ಯಂತ ಸಂಸ್ಕಾರಿಕ ಬಾಕಿ. ಅಬ್ದುಲ್ ಸಹೋದರ ಫಾರೂಕ್, ಮಗ ಮೌಲಾಲಿ, ಸಂಬಂಧಿಕ ಮುಷ್ರಫ್ ಸೌದಿಗೆ ಪ್ರಯಾಣವನ್ನ ಬೆಳೆಸಿರ್ತಾರೆ. ತೆಲಂಗಾಣ ಸರ್ಕಾರದಿಂದ ಪರಿಹಾರ ಘೋಷಣೆ ಒಂದು ಕಡೆ ನಡೀತಾ ಇದೆ ಬಿಡಿ, ಈಗೇನು ಪರಿಹಾರ ಘೋಷಣೆ ಮಾಡ್ತಾರೆ. ಆದರೆ ಒಂದೇ ಕುಟುಂಬದ 18 ಜನ ಸಾವನ್ನಪ್ಪಿದಾರಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ 3 ತಲೆಮಾರಿನ ಒಂದೇ ಕುಟುಂಬ ಕಣ್ರಿ, 3 ತಲೆಮಾರಿನ ಒಂದೇ ಕುಟುಂಬ. ನಿಜವಾಗ್ಲೂ ಈ ಸ್ಟೋರಿಗಳನ್ನು ಈ ಓದಬೇಕಾದಂಥ ಸಂದರ್ಭದಲ್ಲೇ ಅನಿಸುತ್ತೆ, ಅಯ್ಯೋ ಏನಪ್ಪ ಇದು ಹಿಂಗಾಗೋಗ್ಬಿಡ್ತಲ್ಲ. ಈ ಪವಿತ್ರ ಕ್ಷೇತ್ರಗಳಲ್ಲಿ ಹೋದಂಥ ಸಂದರ್ಭದಲ್ಲಿ, ಪವಿತ್ರ ಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ, ಆದರೆ ಪ್ರಮುಖವಾಗಿ ಗಮನಿಸ್ತಾ ಇರ್ತೀವಿ ಈ ಕುಂಭಮೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಘಟನೆಗಳಾಗಿರ್ಬೋದು, ಏನು ಈ ಕಾಶಿಗೆ ಹೋದಂಥ ಸಂದರ್ಭದಲ್ಲಿ ಘಟನೆಗಳಾಗುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಈಗ ಮಕ್ಕಾ ಮದೀನಾಗೆ ಹೋದಂಥ ಸಂದರ್ಭದಲ್ಲಿ ಈ ಘಟನೆಗಳು ಆದಾಗ ನಿಜವಾಗ್ಲೂ ನಮ್ಗನ್ಸುತ್ತೆ ಏನಪ್ಪ ಏನಾಗ್ತಾ ಇದೆ. ಸಾಕಷ್ಟು ಜನ ಈ ಕೆಲವೊಂದಿಷ್ಟು ಜನ ಅನ್ಕೊಳ್ತಿರ್ತಾರೆ ಮೆಕ್ಕಾ ಮದೀನಿಗೆ ಹೋದಂಥ ಸಂದರ್ಭದಲ್ಲಿ ವಾಪಸ್ ಬರಬಾರ್ದು, ಅಲ್ಲೇ ಇರಬೇಕಾಗಿತ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅದೇನೇ ಆದರೂ ಕೂಡ ಅವರ ಹಣೆ ಬರದಲ್ಲಿ ಏನು ಬರೆದಿರುತ್ತೆ ಅದನ್ನೇ ಆಗೋದಲ್ವ.
ಈಗ ನೋಡಿ, ತೆಲಂಗಾಣದಿಂದ ಸರ್ಕಾರದಿಂದ 5 ಲಕ್ಷ ಪರಿಹಾರ ಘೋಷಣೆ ಆಗಿದೆ ಅಂತ. ಈ ಬಗ್ಗೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಹಲವು ರಾಜಕೀಯ ನಾಯಕರು ಕೂಡ ಮೃತಪಟ್ಟ ಮನೆಗಳಿಗೆ ಒಂದಿಷ್ಟು ಸಂತಾಪವನ್ನು ವ್ಯಕ್ತಪಡಿಸಿರುವಂಥದ್ದು. ಬಸ್ ಅಪಘಾತದಲ್ಲಿ ಸಾವನ್ನಪ್ಪಿದ ಅಂತಿಮ ವಿಧಿ ವಿಧಾನ ಸೌದಿ ಅರೇಬಿಯಾದಲ್ಲೇ ನಡೆಯಲಿದ್ದು, ಮೃತಪಟ್ಟ ಪ್ರತಿ ಕುಟುಂಬದ ತಲಾ ಇಬ್ಬರ ಸದಸ್ಯರು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಒಂದು ಕಡೆ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ, ಮದೀನಾದಲ್ಲಿ ಭಾರತೀಯ ನಾಗರಿಕರು ಭಾಗಿಯಾಗಿರುವ ಅಪಘಾತದಿಂದ ನಾನು ತೀವ್ರ ದುಃಖಿತನಾಗಿದ್ದೇನೆ. ರಿಯಾದನಲ್ಲಿರುವಂಥ ನಮ್ಮ ರಾಯಭಾರಿ ಕಚೇರಿ ಮತ್ತು ಜಡ್ಡಾದ ಕಾನ್ಸುಲೇಟ್ ಜನರಲ್ ಸಾಧ್ಯವಿರುವಂಥ ಎಲ್ಲ ಸಹಾಯವನ್ನು ನೀಡ್ತಿದ್ದಾರೆ. ನಮ್ಮ ಅಧಿಕಾರಿಗಳು ಸಹ ಸೌದಿ ಅರೇಬಿಯಾ ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥದ್ದು. ನಿಜವಾಗ್ಲೂ ಕೂಡ ಮುದ್ದಾದ ಮುಖಗಳನ್ನು ನೋಡ್ತಾ ಹೋದಾಗ, ಆ ಮಕ್ಕಳ ಮುಖ ನೋಡ್ತಾ ಹೋದಾಗ 45 ಜನ, ಸರಿಸುಮಾರು 45 ಜನ ಏಕಾಏಕಿ ಬಸ್ ದುರಂತದಲ್ಲಿ ಒಂದು ಕಡೆ ಅಪಘಾತ ಆಗುತ್ತೆ ಅಂತಂದರೆ ನೋಡಿ, ಆ ಡೀಸೆಲ್ ಟ್ಯಾಂಕ್ ಯಾವ ಕಡೆಯಿಂದ ಬಂತು, ಏನು ಕತೆನೋ, ಅಥವಾ ಅವರ ಕೊನೆ ಪ್ರಯಾಣ ಆಗೋಗ್ಬಿಟ್ಟಿತ್ತೋ ಗೊತ್ತಿಲ್ಲ. ಬಟ್ ಅವರ ಹಣೆಯ ಬರದಲ್ಲಿ ಬರೆದಿತ್ತು ಸೌದಿಯಲ್ಲೇ ಒಂದಿಷ್ಟು ನಾವು ಮಣ್ಣಾಗಬೇಕು ಅನ್ನುವಂಥದ್ದು. ಮೆಕ್ಕಾ ಮದೀನಾಗೆ ಯಾತ್ರೆಗಳಿಗೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆಗಳಾದಾಗ ನಿಜವಾಗ್ಲೂ ಕೂಡ ಆ ಕುಟುಂಬ ಇದೀಗ ಕಣ್ಣೀರು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಆ ಹೆಣವಾದರೂ ನಮ್ಮನ್ನು ಕಳಿಸಿ, ಆ ಮುಖ ಆದರೂ ಕೂಡ ನಾವು ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿರುವಂಥ ಸರ್ಕಾರ ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಹೆಣವನ್ನು ಕಳಿಸೋದಿಲ್ಲ. ಅಲ್ಲೇ ಮಣ್ಣು ಮಾಡಬೇಕು, ಅಂತ್ಯಕ್ರಿಯೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವೆಲ್ಲ ರೂಲ್ಸ್ಗಳಿದ್ದಾವೆ. ನೋಡ್ತಾ ಹೋಗೋಣ ಏನೆಲ್ಲ ಆಗುತ್ತೆ, ಏನು ಕತೆನೋ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ TV.